ಹಾಯ್ ಹಲೋ ಎವ್ರಿವನ್, ನಾನು ನಿಮ್ಮ ಮನೆ ಮಗ. ನಾವಿವತ್ತು ನಮ್ಮ ರಾಜ್ಯನ ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ರಾಯರು ಹುಟ್ಟಿ ಬೆಳೆದಂಥ ಸ್ಥಳನ ವೀಕ್ಷಣೆ ಮಾಡಲು ಹೋಗ್ತಾ ಇದ್ದೀವಿ. ಮಂತ್ರಾಲಯ ಬಂದು ಬೆಂಗಳೂರಿಂದ ಮುನ್ನೂರ ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಬಸ್ಸಲ್ಲಿ ಹೋಗ್ತಿದ್ದೀರಾ ಇಲ್ಲ ಟ್ರೈನಲ್ಲಿ ಹೋಗ್ತಿದ್ದೀರಾ ಅಂದರೆ ಸೆವೆನಿಂದ ಟೆನ್ ಅವರ್ಸ್ ಆಗುತ್ತೆ. ಆದ್ದರಿಂದ ನೀವು ಮುಂಚೆನೇ ಪ್ಲಾನ್ನ ಮಿನಿಮೈಸ್ ಮಾಡಬೇಕಾಗುತ್ತೆ. ಖಂಡಿತ ನೀವು ಟ್ರೈನ್ನ ಚೂಸ್ ಮಾಡ್ಬೋದು, ಯಾಕಂದರೆ ಒಂದೇ ದಿನ ಹೋಗಿ ಬರ್ಬೋದು. ಅಂತೂ ಇಂತೂ ಟೈಮು ತ್ರೀ ತರ್ಟಿ ಆಗಿದೆ. ಮಂತ್ರಾಲಯ ಕೂಡ ರೀಚ್ ಆಗಿದ್ದೀವಿ ಅರ್ಲಿ ಮಾರ್ನಿಂಗ್.
ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ.
ಎಲ್ಲರೂ ಫ್ರೆಶ್ ಅಪ್ ಆದ್ವಿ, ಹಾಗೆ ದರ್ಶನ ಹೋಗೋಣ ಅಂತ ಹೊರಟಿದ್ದೀವಿ.
ಭೂಮಿಯೊಳಗೆ ನಾಕವೇ ಮಂತ್ರಾಲಯ ತಾಣವೇ, ಇಹಕು ಪರಕು ಸೇತುವೆ ಶ್ರೀ ರಾಘವೇಂದ್ರ ನಾಮವೇ.
ರಾಯರ ದರ್ಶನದ ಮುಂಚೆ ಒಬ್ಬ ದೇವತೆನ ದರ್ಶನ ಪಡಿಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾವು ಮಂಚಾಲಮ್ಮ ದೇವಿ ಟೆಂಪಲ್ಗೆ ಬಂದಿದ್ದೀವಿ. ಫಸ್ಟು ಮಂಚಾಲಮ್ಮ ದೇವಿ ದರ್ಶನ ಮಾಡೋಣ, ಆಮೇಲೆ ರಾಯರ ದರ್ಶನ ಹೋಗೋಣ. ಯಾಕೆ ಅಂತೀರಾ? ರಾಯರು ಮೂಲ ಮಠನ ಬಿಟ್ಟು ಇಲ್ಲಿಗೆ ಬಂದು ತಮ್ಮ ಬೃಂದಾವನ ಕಟ್ಟಿಸ್ಕೋಬೇಕು ಅಂತ ಡಿಸೈಡ್ ಮಾಡ್ತಾರೆ. ಗ್ರಾಮದಲ್ಲಿ ಜನ ಎಲ್ಲ ಗ್ರಾಮ ದೇವತೆನ ಮರಿಬಾರ್ದು ಅಂತ ಫಸ್ಟು ಗ್ರಾಮ ದೇವತೆನ ದರ್ಶನ ಮಾಡಿ ಆಮೇಲೆ ರಾಯರ ದರ್ಶನ ಮಾಡಬೇಕು ಅಂತ ಇಲ್ಲಿನ ಜನಗಳ ಪದ್ಧತಿ.
ಪಾಪ ಕಳೆವ ಸುರಗಂಗೆ ಇಲ್ಲಿ ಹರಿವ ತುಂಗೆ, ಪ್ರೇಮ ಭರಿತ ಹೂಬನ ರಾಯರ ಬೃಂದಾವನ.
ರಾಯರ ದರ್ಶನಕ್ಕೆ ಈಗ ಹೋಗೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಕೊಟ್ಟು ಕೊಟ್ಟು ಗುರುವೆ ನಿಮ್ಮ ಕರವು ಸೋತಿತೆ, ಕರೆಯುವಲ್ಲಿ ಓಡಿ ಓಡಿ ಕಾಲು ನೊಂದಿತೆ.
ಮುಂಜಾನೆಯ ಕೆಂಪು ರಂಗು ಮಂತ್ರಾಲಯ ಸೋಕಿದಾಗ ಕಾಷಾಯದ ರಂಗಿನಲ್ಲಿ ಲೀನವಾಯಿತೆ. ಮುಂಜಾನೆಯ ಕೆಂಪು ರಂಗು ಮಂತ್ರಾಲಯ ಸೋಕಿದಾಗ ಕಾಷಾಯದ ರಂಗಿನಲ್ಲಿ ಲೀನವಾಯಿತೆ. ತುಂಗೆ ಮೇಲೆ ಬಂದ ಗಾಳಿ ವೃಂದಾವನ ತಲುಪಿದಾಗ, ತುಂಗೆ ಮೇಲೆ ಬಂದ ಗಾಳಿ ವೃಂದಾವನ ತಲುಪಿದಾಗ.
ರಾಯರ ದರ್ಶನ ಮಾಡಿ ತೀರ್ಥ ತಗೊಂಡು ಮಂತ್ರಾಕ್ಷತೆ ತಗೊಂಡ್ರೆ ಅದರಲ್ಲಿ ಸಿಗುವಂಥ ನೆಮ್ಮದಿ ಹೇಳತೀರದು. ರಾಯರ ದರ್ಶನ ಆಯಿತು, ಮೂರು ಪ್ರದಕ್ಷಿಣೆ ಹಾಕಿದ್ದೀವಿ, ರಾಯರ ಕಿರು ಪರಿಚಯ ಕೂಡ ಆಯಿತು, ರಾಯರ ಅವತಾರ ಪರಿಚಯ ಕೂಡ ಆಯಿತು. ಅವ್ವ ಎಷ್ಟು ಸೊಬಗು ಈ ನಮ್ಮ ರಾಯರ ಒಂದು ಜೀವನ ಅಲ್ಲವೇ? ಅವರ ಜೀವನ ಒಂದು ನಮಗೆ ಪಾಠ. ರಾಯರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದರೆ ಅಲ್ಲಿನ ಶಿಲ್ಪಿಗಳ ಕೆತ್ತನೆಯನ್ನು ಕಣ್ತುಂಬ್ಕೊಳ್ಬೋದು.
ಹಾರಿ ಬಂತು ಹಕ್ಕಿ ಹಾಡು, ತೂರಿ ಬಂತು ವೀಣೆನಾದ, ಆ ಸ್ವರವು ಓಂಕಾರದ ಶ್ರುತಿಗೆ ಬೆರೆಯಿತೆ. ಮಂತ್ರಘೋಷ ಮೇಳದೊಡನೆ ಭಕ್ತ ಹೃದಯ ಕರೆಯು ಸೇರಿ, ಮಂತ್ರಘೋಷ ಮೇಳದೊಡನೆ ಭಕ್ತ ಹೃದಯ ಕರೆಯು ಸೇರಿ, ಭುವಿಯೆಲ್ಲೆಡೆ ರಾಯರೊಲವ ಕಥೆಯ ಕೇಳಿದೆ.
ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಕೂಡ ಮಾಡಿ.